ಹರ್ಷ, ಏನು ಮಾಡಾತಿ?
ಏನ? ನಾವು ತಿಪ್ಪಿ ಆಟ ಆಡಿದೆ.
JCB ಆಟ ಆಡತಿ ಏನ? ನಿಂಗೆ ಬಾದುಷಾ ಮಾಡಿಕೊಡ್ಲಿ?
ಏನ?
ಬಾದುಷಾ.
ಆಡುವುದ?
ಹಂಗೆ ಮಾಡ್ತೀನಿ.
ಆಡಿದೆ.
ಎಷ್ಟು ತಿಂತೀನಿ ಬಾದುಷಾ? ಹಾಂ, 3 3 ತಿನ್ನವ? ಓಕೆ, ಥಮ್ಸಪ್ ಮಾಡ.
ಓಕೆ.
ಸ್ವೀಟ್ ಜಾಸ್ತಿ ತಿನ್ಬಾರ್ದು, ಸಕ್ಕರೆ ಹಾಕಿದ್ದೆ ಜಾಸ್ತಿ ತಿನ್ಬಾರ್ದು, ಸ್ವಲ್ಪ ಟೇಸ್ಟ್ ನೋಡ್ಬೇಕಷ್ಟೆ. ಓಕೆ,
ಓಕೆ.
Thumbs up.
ಆಯ್ತಾ?
ಎಲ್ಲರಿಗೂ ನಮಸ್ಕಾರ ರೀ. ನಾನು ದೀಪಾವಳಿ ಹಬ್ಬಕ್ಕಂತ ಹೇಳಿ ಬಾದುಷಾನ ಮಾಡೀನಿ. ಇದನ್ನು ಮಾಡೋಕೆ 2 ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡೇನಿ ರೀ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕ್ಕೊಂಡೇನಿ ರೀ. ಮತ್ತು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳಕತ್ತೀನಿ. ಇದ್ರ ಬದಲಿಗೆ ನೀವು ಎಣ್ಣೆನೂ ಹಾಕೋಬೋದು ರೀ. ನಾನಿಲ್ಲೇ ತುಪ್ಪನ ಬಿಸಿ ಅದು ಏನೂ ಮಾಡಿಲ್ಲ, ಹಂಗೆ ಹಾಕ್ಕೊಳಕತ್ತೀನಿ ರೀ. ತುಪ್ಪ ಹಾಕಿದ್ಮೇಲೆ ಇದನ್ನು ನಾವು ಡ್ರೈ ಆಗಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಮತ್ತು ಉಪ್ಪು, ಅಡುಗೆ ಸೋಡಾ ಎಲ್ಲನೂ ಹೊಂದ್ಕೋಬೇಕ್ರಿ ಹಿಟ್ಟಿಗೆ. ಆ ಥರ ನಾವು ಇದನ್ನು ಬೆರಳೊಳಗೆ ನಾದ್ಕೋಬೇಕ್ರಿ. ಅಂದರೆ ಹಿಟ್ಟು ಮಿಕ್ಸ್ ಮಾಡ್ಕೋಬೇಕು. ನಾವು ನಾದಬೇಕಾದ್ರೂ ಇದನ್ನು ಬೆರಳೊಳಗೆ ನಾದ್ಕೋಬೇಕ್ರಿ, ಅಂಗೈ ಹಚ್ಚಿ ಒಟ್ಟು ನಾದ್ಕೋಬಾರ್ದು. ಇದನ್ನು ಡ್ರೈ ಆಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ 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 ನೀರು ಹಾಕ್ಕೊಂಡು ಇದನ್ನು ಹಿಟ್ಟನ್ನು ನಾದ್ಕೋಬೇಕ್ರಿ. ಜಾಸ್ತಿ ನೀರು ಹಾಕೋಬೇಡ್ರಿ, ಒಮ್ಮೆ ಸ್ವಲ್ಪ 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 ಹಾಕ್ಕೊಂಡು ನೀರು ಎಷ್ಟು ಹಿಡಿತೈತಲ್ಲ ಅಷ್ಟು ನೀರನ್ನು ಸ್ವಲ್ಪ ಸ್ವಲ್ಪ ಆಗಿ ಹಾಕ್ಕೊಂಡು ನಾದ್ಕೋಬೇಕ್ರಿ. ಗೊತ್ತಾಗಂಗಿಲ್ಲ, ಇದು ಒಮ್ಮೆ ನೀರು ಹಾಕಿದ್ರೆ ತೆಳುವಾದ್ರೆ ಬಾದುಷಾ ಕರೆಕ್ಟಾಗೆ ಬರಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ಈ ಹಿಟ್ಟನ್ನು ನಾದ್ಕೋಬೇಕು. ನಾವು ಇದನ್ನು ಅಂಗೈ ಹಚ್ಚಿ ಜಾಸ್ತಿ ನಾದ್ಕೋಬಾರ್ದ್ರಿ, ಬರೀ ನಾವು ಬೆರಳೊಳಗನ ನಾದ್ಕೋಬೇಕು. ಈ ಥರ ನಾವು ಹಿಟ್ಟನ್ನು ನಾದ್ಕೊಂಡು ಇಟ್ಕೋಬೇಕ್ರಿ. ಇದನ್ನು ಒಂದು 10 ನಿಮಿಷ ಇಲ್ಲ ಒಂದು 8 ನಿಮಿಷ ನೆನೆದ್ರೆ ಸಾಕಾಗ್ತೈತ್ರಿ. ಒಂದು ಬೌಲ್ ಮುಚ್ಚಿಟ್ಟು ಈಗ ಪಾಕ ಮಾಡ್ಕೋತೇನೆ ರೀ. ಪಾಕ ಮಾಡೋಕೆ ಒಂದು ಬೌಲ್ ಆಗುವಷ್ಟು ಸಕ್ಕರೆ, ಒಂದು ಬೌಲ್ ಆಗುವಷ್ಟು ನೀರನ್ನು ಹಾಕ್ಕೊಂಡೇನಿ ರೀ. 2 ಬೌಲ್ ಆಗುವಷ್ಟು ಮೈದಾ ಹಿಟ್ಟಿಗೆ 1 ಬೌಲ್ ಆಗುವಷ್ಟು ಸಕ್ಕರೆ ಅಷ್ಟೇ ಯೂಸ್ ಮಾಡ್ಕೊಂಡೇನಿ ರೀ ನಾನು. ಸಕ್ಕರೆ ಹಾಕಿದ ಮೇಲೆ ಇದನ್ನು ಪಾಕ ಬರೋ ಮಟ್ಟ ಕುದಿಸ್ಬೇಕ್ರಿ.
ಯಾವ ಥರ ಪಾಕ ಬರ್ಬೇಕಂದ್ರೆ ಒಂದು ಎಳೆ ಪಾಕನೂ ಬರಬಾರ್ದ್ರಿ, ಇದು ಸ್ವಲ್ಪ ಗಟ್ಟಿನೂ ಇರಬೇಕು ಪಾಕ, ಒಂದು ಎಳೆ ಬಂದು ಕಟ್ಟಾಗಬೇಕ್ರಿ ಅದು. ಆ ಥರ ಪಾಕ ಮಾಡಿಕೊಂಡು ಇಟ್ಕೋಬೇಕ್ರಿ. ಈ ಪಾಕ ಎಲ್ಲ ರೆಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನೂ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡೇನಿ ರೀ ನಾನು. ಪಾಕ ರೆಡಿ ಆಗೋರಾಗ ಹಿಟ್ಟೂ ನೆನೆದಿರ್ತೈತಿ. ಈಗ ಒಂದು ಉಂಡೆ ಆಗುವಷ್ಟು ನಾನು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟು ಹರ್ಕೊಂಡು ಇದನ್ನು ರೌಂಡ್ ಶೇಪಾಗಿ ಮಾಡ್ಕೋತೇನೆ ರೀ. ಜಾಸ್ತಿ ಪ್ರೆಷರ್ ಹಾಕಬಾರ್ದ್ರಿ, ಇದು ಕ್ರ್ಯಾಕ್ ಕ್ರ್ಯಾಕ್ ಬರ್ತೈತಲ್ರಿ, ಇದನ್ನು ಜಾಸ್ತಿ ನಾವು ಕರೆಕ್ಟಾಗಿ ಮಾಡ್ಕೋಬಾರ್ದು. ಹಂಗೆ ಇದನ್ನು ರೌಂಡ್ ಶೇಪಾಗಿ ಸ್ವಲ್ಪ ಸಾಫ್ಟಾಗಿ ಮಾಡಿಕೊಂಡು ಇದಕ್ಕೆ ನಡುಕ ಒಂದು ಹೋಲ್ ಮಾಡ್ಕೋಬೇಕ್ರಿ. ಈ ಹಿಟ್ಟನ್ನು ನಾವು ಮತ್ತೆ ನಾದ್ಕೊಂಡು ಈ ಥರ ಮಾಡ್ಕೋಬಾರ್ದ್ರಿ. ಹೆಂಗಿರ್ತೈತಲ್ಲ ಹಿಟ್ಟು, ಆ ಹಿಟ್ಟನ್ನು ಸ್ವಲ್ಪ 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 ಹಿಟ್ಟು ತೊಗೊಂಡು ಈ ಥರ ರೌಂಡಾಗಿ ಮಾಡಿ ನಡುಕ ಹೋಲ್ ಮಾಡ್ಕೋಬೇಕ್ರಿ. ಅಂದ್ರೆ ಬಾದುಷಾ ಶೇಪ್ ಕೊಡ್ಬೇಕ್ರಿ ನಾವು ಇದಕ್ಕೆ. ಎಲ್ಲನೂ ನಾವು ಇದೇ ಥರನ ಮಾಡಿ ಇಟ್ಕೊಂಡು, ಜಾಸ್ತಿ ಮಾಡಿದ್ರೆ ಕಾಟನ್ ಅರ್ಬಿ ಹೊಚ್ಬೇಕ್ರಿ ಇದ್ರ ಮೇಲೆ. ನಾ ಸ್ವಲ್ಪ ಮಾಡ್ಕೊಂಡಿದ್ದೆ ಅಲ್ಲ, ಅರ್ಬಿ ಹೊಚ್ಚಲಿಲ್ಲ ಅಂದರೂ ನಡಿತೈತ್ರಿ. ಎಣ್ಣೆ ಜಾಸ್ತಿ ಕಾದಿರಬಾರ್ದ್ರಿ, ಮೀಡಿಯಮ್ ಕಾದಿರ್ಬೇಕು. ಗ್ಯಾಸ್ನ ಸಣ್ಣಗೆ ಇಟ್ಕೊಂಡು, ಅಂದ್ರೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇವನ್ನ ಹಾಕಿ ಕಲರ್ ಚೇಂಜ್ ಆಗೋ ಮಟ್ಟ ಕರ್ಕೋಬೇಕ್ರಿ. ಗೋಲ್ಡನ್ ಕಲರ್ ಆಗ್ಬೇಕಿವು. ಆ ಕಲರ್ ಆಗೋ ಮಟ್ಟ ಚಂದಂಗೆ ಕರಿದು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೋಬೇಕು. ಈ ಥರ ಕ್ರ್ಯಾಕ್ ಆಗಿ ಬಿಟ್ಟಿರ್ತೈತಲ್ರಿ, ಪಾಕ ಎಲ್ಲ ಚಂದಂಗೆ ಒಳಗೆ ಹೀರ್ಕೋತೈತಿ. ಇವು ರೆಡಿ ಆದ್ಕೂಡ್ಲೇನ ಪಾಕದೊಳಗೆ ಹಾಕ್ಬಿಡ್ಬೇಕ್ರಿ. ಬಿಸಿನೇ ಇರ್ಬೇಕು, ಪಾಕನೂ ಸ್ವಲ್ಪ ಬಿಸಿ ಇರ್ಬೇಕ್ರಿ. ಆವಾಗ ನಾವು ಇವನ್ನ ಪಾಕದಾಗ ಹಾಕಿದ ಕೂಡಲೇ ಒಂದು ಸೈಡ್ ನಾನು ಹೊಳ್ಳಿಸ್ಕೊತೇನೆ ರೀ, ಅಂದ್ರೆ ತಿರುವಿ ಹಾಕೋತೀನಿ. ಎಲ್ಲನೂ ನಾವು ಇದೇ ಥರ ತಿರುವಿ ಹಾಕೊಂಡ್ಮೇಲೆ ಇದ್ರೊಳಗೆ ಇದನ್ನು 3 ನಿಮಿಷ ಆದರೂ ನಾವು ಬಿಡ್ಬೇಕ್ರಿ. 3 ನಿಮಿಷ ಆದಮೇಲೆ ವಾಪಸ್ ಮತ್ತೆ ತಿರುವಿ ಹಾಕೋತೇನೆ ರೀ. ಅಂದ್ರೆ ಪಾಕ ಎಲ್ಲ ಕಡೆ ಚಂದಂಗೆ ಹೀರ್ಕೋತೈತಿ. ಇನ್ನೊಮ್ಮೆ ತಿರುವಿ ಹಾಕಿದ ಮೇಲೆ ಮತ್ತೆ ಒಂದು 3 ನಿಮಿಷ ಆದರೂ ನಾನು ಇದನ್ನು ಬಿಡ್ತೇನೆ ರೀ. ಅಂದ್ರೆ ಪಾಕ ಎಲ್ಲ ಹೀರ್ಕೋತೈತಿ. 3 ನಿಮಿಷ ಆದಮೇಲೆ ನಾನಿಲ್ಲೇ ತೋರ್ಸಾಕತ್ತೇನೆ ರೀ. ಪಾಕ ಎಲ್ಲ ಹೀರ್ಕೊಂಡು ಪಾಕ ಎಲ್ಲ ಖಾಲಿ ಆಗೈತ್ರಿ. ನೋಡ್ಬೋದಿಲ್ಲೇ ಬಾಳ್ಗೆ ಒಳಗೆ ಸ್ವಲ್ಪ ಪಾಕ ಉಳ್ದೈತೆ ಅಷ್ಟೆ, ಎಲ್ಲ ಪಾಕನೂ ಖಾಲಿ ಆಗೈತಿ. ಈಗ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೇನೆ ರೀ. ಅದ್ರಾಗ ಬಿಟ್ರೆ ಮತ್ತೆ ಸಾಫ್ಟ್ ಆಗಿಬಿಡ್ತಾವು. ಈ ಬಾಲುಷಾ ರೆಸಿಪಿ ನಿಮ್ಗೆ ಏನಾರ ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ದೀಪಾವಳಿ ಹಬ್ಬಕ್ಕೆ ಈ ಬಾಲುಷಾನ ಟ್ರೈ ಮಾಡಿರಿ ಮತ್ತು ಹೆಂಗಾಗಿದ್ವು ಅಂತ ಹೇಳಿ ಕಮೆಂಟ್ ಮಾಡಿನೂ ತಿಳಿಸ್ರಿ. ಈಗ ಅರ್ಶುಗ ಟೇಸ್ಟ್ ಮಾಡಕ್ಕೆ ಕೊಡ್ತೇನೆ ನೋಡ್ರಿ.
ಆರ್ಶು,
ಏನು?
ಬಾಲುಷ ರೆಡಿ.
ಏನದ?
ಬಾಲುಷ.
ಹಾ, ಇದೆಯಾ?
ಹಾಂ.
ಇದೆಯಾ?